ನಮಸ್ಕಾರ ವೀಕ್ಷಕರೇ. ಹುಬ್ಬಳ್ಳಿಯಲ್ಲಿ 5 ವರ್ಷದ ಬಾಲಕಿಯ ಮೇಲೆ ಹೊರರಾಜ್ಯದ ವ್ಯಕ್ತಿಯೊಬ್ಬ ಅತ್ಯಾಚಾರವನ್ನ ಎಸಗಿ ಆ ಬಾಲಕಿಯನ್ನ ಕೊಲೆ ಮಾಡಿರುವಂತಹ ಘಟನೆ ನಡೆದಿದೆ. ಇದನ್ನ ವಿರೋಧಿಸಿ ದೊಡ್ಡ ಪ್ರಮಾಣದಲ್ಲಿ ಹುಬ್ಬಳ್ಳಿಯಲ್ಲಿ ಹೋರಾಟಗಳು ಕೂಡ ನಡೀತಾ ಇದ್ದಾವೆ. ಇದೇ ವೇಳೆ ಪೊಲೀಸರು ಆರೋಪಿಯನ್ನ ಮಹಜರ್ಗೆ ಕರೆದುಕೊಂಡು ಹೋದಂತಹ ಸಂದರ್ಭದೊಳಗಡೆ ಅವನು ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾದ ಅಂತ ಹೇಳಿ ಅವರನ್ನ ಎನ್ಕೌಂಟರ್ ಮೂಲಕ ಕೊಲೆಯನ್ನಾಗಿ ಕೂಡ ಮಾಡಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಅತ್ಯಾಚಾರ ಅನ್ನುವಂಥದ್ದು ಅದು ಹೇಯ ಕೃತ್ಯ. ಮೃಗಗಳು ಕೂಡ ಮಾಡ್ಲಿಕ್ಕೆ, ಮೃಗಗಳು ಕೂಡ ನಡೆಸಲಿಕ್ಕೆ ಸಾಧ್ಯ ಆಗದೆ ಇರುವಷ್ಟು ಒಂದು ಹೇಯ ಕೃತ್ಯ ಅಂತಾನೆ ನಾವು ಅದನ್ನ ಹೇಳ್ಬೋದು. ಆದ್ರೆ ಎನ್ಕೌಂಟರ್ ಅದಕ್ಕೆ ಪರಿಹಾರವಾ? ಎಲ್ಲ ವಿಚಾರಗಳನ್ನ ನನ್ನೊಟ್ಟಿಗೆ ಚರ್ಚೆ ಮಾಡ್ಲಿಕ್ಕಾಗಿ KS Vimala ಅವರಿದ್ದಾರೆ. ವಿಮಲಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹುಬ್ಬಳ್ಳಿ ಘಟನೆಯನ್ನ ನೀವು ಗಮನಿಸಿದಿರಿ.
ಎಸ್.
ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದು ಅತ್ಯಾಚಾರ, ಅದು ದೌರ್ಜನ್ಯ ನಡೆಸಿ ಕೊಲೆ ಮಾಡಿರುವಂತದ್ನ ಎಲ್ಲರೂ ಖಂಡಿಸ್ಲೇಬೇಕು, ಖಂಡಿಸ್ಬೇಕಾಗಿರ್ತಕ್ಕಂಥ ಮತ್ತೆ ಹೋರಾಟ ಮಾಡ್ಬೇಕಾಗಿರ್ತಕ್ಕಂಥ ಇಶ್ಯೂವೇ ಅದು. ಆದ್ರೆ ಬಹಳಷ್ಟು ಜನ ಅದನ್ನ ಖಂಡಿಸೋದ್ರ ಬದಲಾಗಿ ಎನ್ಕೌಂಟರ್ ಅನ್ನ ದೊಡ್ಡ ಪ್ರಮಾಣದಲ್ಲಿ ಸಂಭ್ರಮ ಮಾಡ್ತಾ ಇರುವಂತದ್ದು, ಮೀಡಿಯಾಗಳು ಕೂಡ ಅದನ್ನ ದೊಡ್ಡ ಸಂಭ್ರಮ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಇರುವಂತದ್ನ ಗಮನಿಸ್ತಾ ಇದೀವಿ. ಏನ್ ಪ್ರತಿಕ್ರಿಯೆ ಕೊಡ್ತೀರಿ ಮೊದಲನೇದಾಗಿ?
ಮೊದಲನೇದಾಗಿ 5 ವರ್ಷದ ಮಗುವಿನ ಮೇಲೆ ನಡೆದಂತಹ ದೌರ್ಜನ್ಯ ಅದು ಅತ್ಯಾಚಾರ ಅಂತ ಇನ್ನು ಕನ್ಫರ್ಮ್ ಆಗಿಲ್ಲ. ಪೊಲೀಸ್ ರಿಪೋರ್ಟ್ಸ್ ಇನ್ನು ಅತ್ಯಾಚಾರ ಅಂತ ಬಂದಿಲ್ಲ, ಮೆಡಿಕಲ್ ಟೆಸ್ಟ್ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ಎನಿವೇ ಒಂದು ಊಹಾಪೋಹ ಇದೆ, ಆ ತರದನ್ನ ಮಾಡಿರ್ಬೇಕು ಅಂತ ಅನ್ನೋದಿದೆ.
ಮಾಡಿರ್ಬೋದು.
ಏನೇ ಆಗ್ಲಿ 5 ವರ್ಷದ ಮಗುವಿನ ಮೇಲೆ ಯಾವುದೇ ರೀತಿಯ ದೌರ್ಜನ್ಯ ನಡೆದಿರ್ಲಿ ಮತ್ತು ಆ ಮಗುವಿನ ಸಾವಾಗಿದೆ ಅಂದ್ರೆ ಹತ್ಯೆ, ಕೊಲೆ, ಸಾವು, ನೀವ್ ಏನ್ ಬೇಕಾದ್ರೂ ಕರೀರಿ, ಆ ಮಗು ಇವತ್ತು ಇಲ್ಲ.
ಹೌದು.
ಇದು ಅತ್ಯಂತ ಹೌದು, ಎಳೆಯ ಕಂದಮ್ಮ, ಪ್ರಪಂಚಕ್ಕಿನ್ನು ಆಟ ಆಡ್ತಾ ಇದ್ದ ಮಗು ಇವತ್ತು ಇಲ್ಲ, ನಿನ್ನೆ ಆಟ ಆಡ್ತಾ ಇದ್ದ ಮಗು ಇವತ್ತು ಇಲ್ಲ ಅಂತ ಅನ್ನೋ ಸ್ಥಿತಿ ಇದೆಯಲ್ಲ, ಅದನ್ನ ಅನ್ಕಾಂಪ್ರಮೈಸಿಂಗ್ ಟರ್ಮ್ಸ್ ಅಲ್ಲಿ ನಾನು ಖಂಡಿಸ್ತೀನಿ.
ಎಳೆಯ ಕಂದಮ್ಮ.
ಮತ್ತೆ ಇದು ಒಂದು ಪ್ರಕರಣ ಅಲ್ಲ, ಬಹುಶಃ ನಾವು ಪ್ರತಿ ಸಾರಿ ಇಂಥದನ್ನ ಮಾತಾಡುವಾಗ NCRB ಡಾಟಾವನ್ನ ಕೋಟ್ ಮಾಡ್ತಾನೆ ಇರ್ತೀವಿ. 2022 ನಲ್ಲೇ NCRB ಹೇಳಿತ್ತು, ಗಂಟೆಯೊಂದಕ್ಕೆ 51 ಪ್ರಕರಣಗಳು ಹೆಣ್ಣು ಮಕ್ಕಳ ಮೇಲೆ ಆಗುವಂತಹ ದೌರ್ಜನ್ಯಗಳು ದಾಖಲಾಗಿದ್ದಾವೆ ಅಂತ.
ಹೆಣ್ಮಕ್ಳು ನಡೀತಾ ಇರ್ತದೆ. ಹೌದು.
ಸೊ ಈಗ 25, 3 ವರ್ಷದಲ್ಲಿ ಗಂಗೆ ಕಾವೇರಿಲಿ ಎಷ್ಟು ನೀರು ಹರಿದೋಗಿದೆಯಾ ನಮಗ್ ಗೊತ್ತಿಲ್ಲ, ಅದಕ್ಕಿಂತ ಹೆಚ್ಚು ದೌರ್ಜನ್ಯಗಳು ನಡೆದಿದ್ದಾವೆ ಅನ್ನೋದು ನಮಗ್ ಗೊತ್ತಿದೆ.
ಹೌದು.
ಹಾಗಾಗಿ ಹುಬ್ಬಳ್ಳಿಯ ಈ ಘಟನೆಯನ್ನ ಅತ್ಯಂತ ಖಂಡನೀಯವಾದಂತಹ ಕೃತ್ಯ ಅಂತ ನಾನು ಖಂಡಿಸೋದಕ್ಕೆ ಬಯಸ್ತೀನಿ.
ಓಕೆ. ಪೊಲೀಸರು ಹೇಳ್ತಾ ಇರುವಂತದ್ದು ಏನು ಅಂತ ಹೇಳಿದ್ರೆ, ನಮ್ ರಕ್ಷಣೆಗೆ ನಾವು ಅವನನ್ನ ಎನ್ಕೌಂಟರ್ ಮಾಡಿದ್ವಿ ಅಂದ್ರೆ ಸಹಜವಾಗಿ ಅವನನ್ನ ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡುವಾಗ ಅವನು ಎಲ್ಲಿ ವಾಸ ಮಾಡ್ತಾ ಇದ್ದ, ಏನು ಎತ್ತು ಅಂತ ಗೊತ್ತಾಗೋದಿಲ್ಲ. ಕೊನೆಗೆ ಬಾ ತೋರಿಸ್ ಬಾ ಅಂತ ಪೊಲೀಸರು ಕರೆದುಕೊಂಡು ಹೋದಾಗ ಅವನು ನನ್ನ ಮೇಲೆ ಕಲ್ಲನ್ನು ಎಸೆಯೋದಕ್ಕೆ ಟ್ರೈ ಮಾಡ್ದ, ನಮ್ಮ ಮೇಲೆ ದಾಳಿಯನ್ನ ಮಾಡ್ದ, ಹಲ್ಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟ, ಹಾಗಾಗಿ ಕೊನೆಗೆ ನಾವು ಎನ್ಕೌಂಟರ್ನ ಮಾಡಿದೀವಿ ಅಂತ ಹೇಳಿ ಪೊಲೀಸರು ಮುಂದೆ ಇಡ್ತಾ ಇದ್ದಾರೆ ವರದಿನ. ಅಂದ್ರೆ ಅವ್ರ ಸಹಾಯಕವ್ರು ಎನ್ಕೌಂಟರ್ ಮಾಡಿದ್ದಾರೆ ಅಂತ.
ರಿಡಿಕ್ಯುಲಸ್. ಸಿ, ಪ್ರಶ್ನೆ ಇರೋದಿಷ್ಟೇ, ಮತ್ತೆ ಮತ್ತೆ ಹೇಳ್ಬೇಕು, ನಾವು ಅತ್ಯಾಚಾರ, ದೌರ್ಜನ್ಯ ಇಂಥವು ಎಲ್ಲವನ್ನು ಕೂಡ ನಾವು ಅತ್ಯುಗ್ರವಾಗಿ ಖಂಡಿಸ್ತೀವಿ. ಅಟ್ the same time, ಅದೇ ವೇಳೆಗೆ ಅದಕ್ಕೆ ಎನ್ಕೌಂಟರ್ ಅಂತದ್ದು ಪರಿಹಾರ ಅಲ್ಲ ಅಂತ ಅನ್ನೋದನ್ನ ನಾನಲ್ಲ, ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. 2011ರಲ್ಲ ಇಂಥದ್ದೊಂದು ಪ್ರಕರಣಕ್ಕೆ ಸಂಬಂಧಪಟ್ಟು, ಅಂದ್ರೆ ಎನ್ಕೌಂಟರ್ಗೆ ಸಂಬಂಧಪಟ್ಟು ಸುಪ್ರೀಂ ಕೋರ್ಟು ಬಹಳ ಸ್ಪಷ್ಟವಾಗಿ ಎನ್ಕೌಂಟರ್ ಅಂತ ಅನ್ನೋದನ್ನ ನೀವು ಜಸ್ಟ್ ಲೈಕ್ that ಮಾಡೋ ಪ್ರಶ್ನೆ ಇಲ್ಲ ಅಂತ ಅನ್ನೋದನ್ನ ಹೇಳಿರೋ ಅಂತದ್ ನಮ್ಮ ಹತ್ರ ಇದೆ. ಅದೇನೋ ಪ್ರಕಾಶ್ ಕದಂ ವರ್ಸಸ್ ರಾಮ್ ಪಾರಸ್ ಮಿಶ್ರಾ ಅಂತಾನೋ ವಿ ಗುಪ್ತಾ ಅಂತಾನೋ ಏನೋ, ಅದ್ರಲ್ಲಿ ಅದು ಅವ್ರು ಖಂಡಿತ ಹೇಳ್ತಾರೆ. ಅಂದ್ರೆ ಪೊಲೀಸರುಗಳು ಈ ತರದಲ್ಲಿ ತಮ್ಮ ಕೈನಲ್ಲಿ ಒಂದು ಈ trigger liking, trigger happy policeman ಅಂತ ಕರೀತಾರೆ ಅವ್ರನ್ನ.
revolver.
ಅಂದ್ರೆ ಆ ಟ್ರಿಗರ್ ಒತ್ತದೆ ಒಂದು ಆಟ ಅವರಿಗೆ ಅನ್ನೋ ತರದಲ್ಲಿ ಆ ಕೇಸಲ್ಲಿ, ಅಂದ್ರೆ ಅದು ಯಾವ್ದೋ ಒಂದ್ ಬೇರೆ ಫೇಕ್ ಎನ್ಕೌಂಟರ್ ಅಂತ ಹೇಳ್ತಾರೆ, ಯಾವ್ದು ಅಸಲಿ ಎನ್ಕೌಂಟ್ರು ಯಾವ್ದು ನಕಲಿ ಎನ್ಕೌಂಟ್ರು ನನಗ್ ಗೊತ್ತಿಲ್ಲ. ಮತ್ತೆ ಎನ್ಕೌಂಟರ್ ಅಂತ ಅನ್ನೋದು ಕೇವಲ ಪೊಲೀಸಿಗಲ್ಲ ಗುರುರಾಜ್. ಈಗ ಸಪೋಸ್ ನನ್ನ ಮೇಲೆ ಯಾವ್ದೋ ಒಂದು ದಾಳಿ ಆಯ್ತು, ಅಟ್ಯಾಕ್ ಆಯ್ತು, ಅಥವಾ ನಿಮ್ಮ ಮೇಲೆ ಏನೋ ಒಂದು ದಾಳಿ ಆಯ್ತು, ಅಟ್ಯಾಕ್ ಆಯ್ತು. ಫಾರ್ ಎಕ್ಸಾಂಪಲ್, ನಾನೊಬ್ಬ ಟೈಲರ್ ಅಂತ ಇಟ್ಕೊಳ್ಳಿ, ನನ್ನ ಕೈನಲ್ಲಿ ಚಾಕು ಇದೆ, ಇದು ಕತ್ರಿ ಇದೆ. ಕತ್ರಿ ನನಗೆ ಬೇಕಾಗಿರುವಂತಹ ಒಂದು ವಸ್ತು, ಅತ್ಯಂತ ಅಗತ್ಯವಾದಂತಹ ವಸ್ತು.
ವಸ್ತು,
ನನ್ನ ಮೇಲೆ ದಾಳಿ ಆದಾಗ ನನ್ನ ಕೈನಲ್ಲಿ ಅದಿದೆ ಅಂತಂದ್ರೆ ತೆಗೆದು ನಾನು ಚುಚ್ಚುತ್ತೀನಿ ಅಂತ ಇಟ್ಕೊಳ್ಳಿ. ಆವಾಗ ನಾನು ಅಪರಾಧಿ ಆಗಲ್ಲ, ಯಾಕೆಂದ್ರೆ ನನ್ನ ಆತ್ಮರಕ್ಷಣೆಗಾಗಿ, ಜೀವರಕ್ಷಣೆಗಾಗಿ ನಾನು ಅದನ್ನ ಬಳಸ್ದೆ ಅಂತ.
ಹಾಗಾಗಿ ನಾವು
ಹಾಗಾಗಿ ಆ ಎನ್ಕೌಂಟರ್ ಅಥವಾ ಆತ್ಮರಕ್ಷಣೆಗಾಗಿ ಅಂತಹ ಒಂದು ಇದನ್ನ ಮಾಡ ಅಂತದ್ದು, ಪ್ರತಿದಾಳಿ ಮಾಡ ಅಂತದ್ದು ದೇಶದ ಎಲ್ಲ ನಾಗರಿಕರಿಗೂ ಇರುವಂತಹ ಹಕ್ಕು.
ಹೌದು.
ಆದ್ರೆ ಅಟ್ what cost ಮತ್ತು ವೇರ್ ಅಂತನ್ನೋದು. ಈಗ ಫಾರ್ ಎಕ್ಸಾಂಪಲ್ ನಾವು ಹುಬ್ಳಿಯ ಈ ಪ್ರಕರಣಕ್ಕೆ ಬಂದ್ರೆ, ಮಹಜರಿಗೆ ಕರ್ಕೊಂಡು ಹೋಗುವಾಗ ಆತ ಕಲ್ಲು ತೂರಿದ, ಹಾಗಾಗಿ ತಮ್ಮ ಜೀವ ರಕ್ಷಣೆಗಾಗಿ ಪೊಲೀಸರು ಇದನ್ನ ಮಾಡಿದ್ರು ಅಂತ. ನನಗಿಲ್ಲಿ ಎರಡು ಪ್ರಶ್ನೆ ಕಾಡ್ತದೆ ಗುರುರಾಜ್. ಒಂದು, ಒಬ್ಬ ಆರೋಪಿ ನಾಳೆ ಅಪರಾಧಿ ಆಗಬಹುದಾದ ಆರೋಪಿ, ಯಾಕೆಂತಂದ್ರೆ ಅವ್ರು ಹೇಳ್ತಾ ಇದ್ದಾರೆ CCTV ಫುಟೇಜ್ಗಳನ್ನ ಬಿಡುಗಡೆ ಮಾಡಿದ್ದಾರೆ, ಆ ಮಗುನ ಎತ್ಕೊಂಡು ಹೋಗ್ತಾ ಇರೋದು ಕಾಣುತ್ತೆ, ಅದರಲ್ಲಿ ಕಾಣ್ತಾ ಇದೆ ಅಂತ.
ಚಲನವಲನ ಕಾಣಿಸ್ತಾ ಇದ್ದಾವೆ ಅಂತ.
So if that is the case, ಅವನು ಆರೋಪಿಯಿಂದ ಅಪರಾಧಿಗೆ ಆಗುವಂತಹ ಸಾಕ್ಷಿಗಳು ನಮ್ ಕೈನಲ್ಲಿ ಇದಾವೆ ಅಂತ ಅನ್ನೋದು ಪೊಲೀಸರಿಗೆ ಎವಿಡೆಂಟ್ ಅಲ್ವಾ ಅದು?
ಹೌದು.
ಸೊ ಅಂತಹ ಒಬ್ಬ ಆರೋಪಿ ಅಪರಾಧಿ ಆಗಬಹುದಾದಂತಹ ಎಲ್ಲ ಸಾಕ್ಷ್ಯಗಳನ್ನ ಕೈಯಲ್ಲಿ ಇಟ್ಕೊಂಡು ಮಹಜರ್ ಮಾಡಕ್ಕೆ ಹೋಗುವಾಗ ಅವರ ಕೈ ಕಾಲೆಲ್ಲ ಸುಖವಾಗಿ ಬಿಟ್ಬಿಟ್ಟು ಹೆಂಗ್ ಕರ್ಕೊಂಡ್ ಹೋದ್ರು? ನಂಬರ್ 1. ನಂಬರ್ 2, ಅಲ್ಲಿ ಮಹಜರಿಗೆ ಕರ್ಕೊಂಡು ಹೋಗುವಾಗ ಒಬ್ರೇ ಇಬ್ರೇ ಪೊಲೀಸರು ಹೋದ್ರ ಅಥವಾ ಫುಲ್ ಪೊಲೀಸ್ ಫೋರ್ಸ್ ಅನ್ನ ಜೊತೆಗೆ ಇಟ್ಕೊಂಡು ಹೋಗ್ಬೇಕು ತಾನೆ.
ಹೌದು.
ಅಂತದನ್ನ ಮಾಡಿಲ್ಲ ಅಂತ ಅಂದ್ರೆ that is gross negligency of the police ಅಂತ ಹೇಳೋದಕ್ ಬಯಸ್ತೀನಿ ನಾನು.
ಹೌದು.
ಈಗ ನಾನು ಅವರದ್ದೇ ಭಾವನೆಯಲ್ಲಿ ನಾನು ಮಾತಾಡಕ್ಕೆ ಬಯಸಿದ್ರೆ ತಪ್ಪಾಗೋದಿಲ್ಲ ಅಂತ ಅಂದ್ಕೋತೀನಿ.
ಯಾಕಂದ್ರೆ ಅಲ್ಲಿ ಏನ್ ರಕ್ಷಣೆ ಇಲ್ಲ ಅಂತ ಗೊತ್ತಾಯ್ತಲ್ಲಿ. ಹ್ಮ್ ಹ್ಮ್
ಅಂದ್ರೆ ಆ ಮೂಲಕ ಒಬ್ಬ ಆರೋಪಿಯನ್ನ ಮಹಜರಿಗೆ ಕರ್ಕೊಂಡು ಹೋಗ್ತಾ ನೀವು ಖಾಲಿ ಕೈನಲ್ಲಿ ಹೋಗ್ಬಿಟ್ಟಿದ್ದೀರಿ, ಅಥವಾ ಆರೋಪಿ ನಿಮ್ಮ ಮೇಲೆ ಎರಗಬಹುದಾದಂತಹ ಸಾಧ್ಯತೆಗಳನ್ನ ನಿಚ್ಚಳವಾಗಿ ಉಳಿಸಿ ಹೋಗಿದ್ದೀರಿ ಅಂದ್ರೆ ಪೊಲೀಸ್ ಪರ್ಸನಲ್ಸ್ ಅನ್ನ ಅಪಾಯಕ್ಕೆ ತಳ್ಳಿ ನೀವು ಒಬ್ಬ ಆರೋಪಿನ ಮಹಜರಿಗೆ ಕರ್ಕೊಂಡು ಹೋಗ್ತೀರಾ?
ಹ್ಮ್ ಹ್ಮ್
then ನಮ್ಮ ಪೊಲೀಸಿಗೆ ಎಚ್ಚರ ಇರ್ಬೇಕಾಗಿದ್ದೇನು?
ಎಚ್ಚರ ಇರ್ಬೇಕಿದೆ.
ಹೈದರಾಬಾದ್ ಅಲ್ಲಿ ಇಂಥದ್ದೊಂದು ಪ್ರಕರಣ ಆಗಿದೆ ಅಲ್ಲ, I think 2011-12, ನಂಗೆ ವರ್ಷಗಳು ನೆನಪಿಲ್ಲ ನನ್ಗೆ, ಆಯ್ತಾ?
ಹೌದು. ಇರ್ಬೋದು. ಹೌದು, ಒಂದ್ 8-10 ವರ್ಷದ ಹಿಂದಿನ ಘಟನೆ. ಹ್ಮ್
ಆ ಒಬ್ಳು ಹುಡುಗಿ ಮೇಲೆ ಅತ್ಯಾಚಾರ ಆಗಿ ಅವಳನ್ನ ಸುಟ್ಟು ಕೊಂದು ಬಿಡ್ತಾರೆ.
ಹ್ಮ್
3 ಜನ ಲಾರಿ ಕ್ಲೀನರ್ಸ್ ಅನ್ನ ಆರೋಪಿಗಳು ಅಂತ ಅರೆಸ್ಟ್ ಮಾಡ್ತಾರೆ.
ಎನ್ಕೌಂಟರ್ ಮಾಡ್ತಾರೆ.
ಆಮೇಲೆ ಮಧ್ಯರಾತ್ರಿಗೆ ಫುಲ್ ಫೋರ್ಸ್ ಅಲ್ಲಿ ಮಧ್ಯರಾತ್ರಿ ಕರ್ಕೊಂಡು ಹೋಗ್ತಾರೆ ಮಹಜರ್ ಮಾಡಕ್ಕೆ. Number 1, that itself is questionable, ಆಯ್ತಾ? Then number 2, ಅವರು ಅಲ್ಲೇನೆ ಇವ್ರಿಗೆ ಜಾಗ ಗೊತ್ತಿಲ್ವಂತೆ ಪೊಲೀಸರಿಗೆ. People are very well versed, ಬಹಳ ಚೆನ್ನಾಗಿ ಗೊತ್ತಿರೋರಂತೆ ಆ ಏರಿಯಾ.
ಹ್ಮ್
ಅವ್ರು ತಗೊಂಡು ಕಲ್ ತಗೊಂಡು ಹೊಡಿಯಕ್ ಬಂದಂತೆ, ತಪ್ಪಿಸ್ಕೊಂಡು ಹೋಗಕ್ ಹೋದ್ರಂತೆ, ಅದಕ್ಕಾಗಿ ಎನ್ಕೌಂಟರ್ ಮಾಡಿದ್ರಂತೆ. 3 ಜನ ಸ್ಪಾಟ್ ಅಲ್ವಾ?
ಹ್ಮ್ ಹೌದು.
ಬಟ್ ಆಮೇಲೆ ಆ ಕೇಸು ನಡೆಯುವಾಗ ಅಲ್ಲಿಯ high court heavily came on the encounter, ನಮ್ಗೆ ನೆನಪಿರ್ಬೇಕು.
ಹ್ಮ್
ಮತ್ fortunately or unfortunately that police officer Manasingham ಇನ್ನೊಂದು ಮತ್ತೊಂದು ಅಂತ ಅವ್ರನ್ನ ಮಾಡಿದ್ರಲ್ಲ, he was from Hubli only.
ಹೌದೌದು. Hubli.
ಅಂದ್ರೆ ಪ್ರಶ್ನೆ ಇರೋದೇನಂತಂದ್ರೆ, ನೀವು ಎನ್ಕೌಂಟರ್ ಅಂತ ಅನ್ನೋದು rarest of the rare possibility ಆಗ್ಬೇಕು ಅಂತ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳದೇನೆ ಈಗ ನೋಡಿ ಫೈನಲಿ ಏನಾಗೋಯ್ತು, ಆ ಚಿಕ್ಕ
ಹ್ಮ್ ಹ್ಮ್
ಮಗು ಅಗೈನ್ ದುಡಿದು ತಿನ್ನುವ ಕುಟುಂಬದ ಕಂದಮ್ಮ ಅದು.
ಕಂದಮ್ಮ ಅದು.
ಅಪ್ಪ ಎಲ್ಲೋ ಕೆಲ್ಸಕ್ಕೆ ದುಡಿಯಕ್ ಹೋಗ್ತಾರೆ, ಅಮ್ಮ ಎಲ್ಲೋ ದುಡಿಯಕ್ ಹೋಗ್ತಾರೆ, ಮಗು ಆಟ ಆಡ್ತಾ ಇತ್ತು.
ಅಮ್ಮ ಎಲ್ಲೋ ಮನೆ ಕೆಲಸ. ಹೌದು.
ಆಯ್ತಾ? ಆ ಮಗುವಿನ ಸಾವು ಅಂತ ಅನ್ನೋದು ಪಕ್ಕಕ್ಕೆ ಹೋಗ್ಬಿಡ್ತದೆ, ದೌರ್ಜನ್ಯ ಅನ್ನೋದು ಪಕ್ಕಕ್ಕೆ ಹೋಗ್ಬಿಡ್ತದೆ. ಎನ್ಕೌಂಟರ್ ಮಾಡಿದವರು ಹೀರೋಗಳಾಗ್ಬಿಡ್ತಾರೆ, ಎನ್ಕೌಂಟರ್ ಆದವರು ಅಪರಾಧಿಗಳಾಗ್ಬಿಡ್ತಾರೆ. ಇದನ್ನ ಎಕ್ಸ್ಟ್ರಾ ಜುಡಿಷಿಯಲ್ ಕಿಲ್ಲಿಂಗ್ ಅಂತ ಕರೀತೆ.
ಓಕೆ.
ಸುಪ್ರೀಂ ಕೋರ್ಟ್ ಆ ಶಬ್ದವನ್ನ ಬಳಸುತ್ತೆ, ಎಕ್ಸ್ಟ್ರಾ ಎನ್ಕೌಂಟರ್ನ ಎಕ್ಸ್ಟ್ರಾ ಜುಡಿಷಿಯಲ್ ಅಂದ್ರೆ ನಿಜವಾದ ಒಂದು ಇಶ್ಯೂವನ್ನ ನೀವು ಮರೆಮಾಚಿ ಬಿಟ್ರಿ ಅಂತ ಅನ್ನೋದನ್ನ ಹೇಳೋದಕ್ಕೆ ನಾವು ಹಿಂಜರಿಬೇಕಾಗಿಲ್ಲ.
ಬಳಸುತ್ತೆ. ಹ್ಮ್ ಹ್ಮ್ ಹ್ಮ್
ಫೈನಲಿ ಇಲ್ಲಿ ಈ ಎನ್ಕೌಂಟರ್ ಅನ್ನೋದು ಮುನ್ನೆಲೆಗೆ ಬಂದು ನಿಂತ್ಬಿಡ್ತು.
ಹ್ಮ್
ಆ ದೌರ್ಜನ್ಯಗಳು ಒಂದ್ರ ಹಿಂದೆ ಒಂದ್ರಿಂದ ಒಂದ್ರಿಂದ ವಿಕೃತ ಸ್ವರೂಪದಲ್ಲಿ ಆಗತ್ತಲ್ಲ. 5 ವರ್ಷದ ಮಗುವಿನ ತಗೊಂಡೋಗಿ ಅತ್ಯಾಚಾರ ಆಗಿದೆಯಾ ಬಿಟ್ಟಿದೆ ನಮ್ಗೆ ಈಗ್ಲೂ ಗೊತ್ತಿಲ್ಲ, ಕನ್ಫರ್ಮ್ ಮಾಡ್ಬೇಕು ಪೊಲೀಸು.
ಹ್ಮ್ ಮಾಡ್ಬೇಕು ಪೊಲೀಸರು. ನನಗೆ 3 ಪ್ರಶ್ನೆಗಳಿದಾವೆ.
ಓಕೆ.
ಸಚಿವರ ಹೇಳಿಕೆ, ಗೃಹ ಸಚಿವರ ಹೇಳಿಕೆಯನ್ನ ಗಮನಿಸಿದ ಮೇಲೆ ಹೊರ ರಾಜ್ಯದವರಿಂದ ಬರ್ತಾ ಇರೋದ್ರಿಂದ ಈ ರೀತಿಯ ಕೃತ್ಯಗಳು ಹೆಚ್ಚಾಗ್ತಾ ಇದಾವ ಅಂತ, ಬಹುಶಃ ಆ ಕಾರಣಕ್ಕೋಸ್ಕರ ಎನ್ಕೌಂಟರ್ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಅವನೇನಾದ್ರೂ ಕೊಲೆ ಮಾಡಿದಂತವನು ಅಥವಾ ದೌರ್ಜನ್ಯ ಎಸಗಿದಂತ ವ್ಯಕ್ತಿ ಕರ್ನಾಟಕದವನೇ ಆಗಿದ್ರೆ ಎನ್ಕೌಂಟರ್ ಮಾಡ್ಬಿಡ್ತಾ ಇದ್ರ? ಮತ್ತೆ ರಾಜಕಾರಣಿಗಳು, ಸ್ವಾಮೀಜಿಗಳು ಅವರು ಕೂಡ ಅತ್ಯಾಚಾರದ ಪ್ರಕರಣದಲ್ಲಿ ಬಹಳಷ್ಟು ಜನ ಜೈಲಿಗೆ ಹೋಗಿ ಬಂದಿದ್ದಾರೆ. ಕೆಲವೊಂದಿಷ್ಟು ಜನ ಇನ್ನೂ ಜೈಲಲ್ಲಿ ಇರುವಂತದ್ದು ನಾವು ನೋಡ್ತಾ ಇದ್ದೀವಿ. ಅದರಲ್ಲಿ ರಾಜ್ಯದ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರು ಕೂಡ ಅತ್ಯಾಚಾರದ ಆರೋಪವನ್ನು ಎದುರಿಸ್ತಾ ಇರುವಂತದ್ನ ನಾವು ಗಮನಿಸ್ತಾ ಇದ್ದೀವಿ. ಹಾಗಿದ್ರೆ ಇವರನ್ನ ಎನ್ಕೌಂಟರ್ ಮಾಡ್ತಾರಾ?
ಪ್ರಶ್ನೆ ಬಹುಶಃ ನಾವು ಎನ್ಕೌಂಟರ್ನ್ನೇ ಒಪ್ಪದೇ ಇದ್ದವರು ಎನ್ಕೌಂಟರ್ ಮಾಡ್ತಾರಾ ಅಂತ ಕೇಳ್ಬೇಕಾಗಿಲ್ಲ ನಾವು. ಆದರೆ ಇವತ್ತು ಜನರಲ್ಲಿ ಈ ಯುಫೋರಿಯಾ ಒಂಥರ ಎದ್ಬಿಟ್ಟಿದೆಯಲ್ಲ, ಇದನ್ನ ನೋಡುವಾಗ ಮೊದಲನೇದಾಗಿ ನೀವ್ ಹೇಳಿದ್ರಲ್ಲ, ನಮ್ಮ ರಾಜ್ಯದ ಗೃಹ ಸಚಿವರು ಪದೇ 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 ಇಷ್ಟು ಒಂದು ಸಂವೇದನಾ ರಾಹಿತ್ಯದ, ಸಂವೇದನಾ ಶೂನ್ಯರಾದಂತಹ ಹೇಳಿಕೆಗಳನ್ನ ಕೊಡ್ತಾನೆ ಇದ್ದಾರೆ.
ಗೃಹ ಸಚಿವರು
ಜಸ್ಟ್ ಒಂದೇ ಒಂದು ವಾರ ಮೊದಲು BTM layout ಅಲ್ಲಿ ಒಬ್ಬ ಹೆಣ್ಮಗಳ ಮೇಲೆ, ಒಬ್ರೋ ಇಬ್ರು ಹೆಣ್ಮಕ್ಳು ಹೋಗ್ತಾ ಇರುವಾಗ ಅವ್ರ ಮೇಲೆ ಬಲಾತ್ಕಾರದ ಪ್ರಯತ್ನ ಆಗ್ತದೆ. ಆ ಪ್ರಯತ್ನಕ್ಕೆ ಟಿವಿನವರು ಹೋಗಿ ಕ್ಯಾಮರಾ ಅವ್ರ ಮುಂದೆ ಹಿಡಿದು ಮೈಕ್ ಹಿಡಿದಾಗ ನಾವು ಅದು ಏನೋ ಕ್ರಮ ಎಲ್ಲ ಕೈಗೊಳ್ತೀವಿ ಅಂತ ಹೇಳ್ತಾ ಹೇಳ್ತಾನೇನೆ ಅವರ ಸಹಜ ಸ್ವಭಾವದ ಮಾತಾಗಿ ಏನ್ ಬಂತು, ಇಷ್ಟು ದೊಡ್ಡ ನಗರದಲ್ಲಿ ಅಲ್ಲೊಂದು ಇಲ್ಲೊಂದು ಆಗ್ತಾ ಇರ್ತವೆ. ತುಂಬಾ ಸೀರಿಯಸ್ ಆದ ಕ್ರಿಟಿಸಿಸಮ್ಸ್ ಬಂತು.
ಹೌದು,
ಯಾವ್ದಾದ್ರು ತಾಯಂದರಿಗೆ ಇದರಿಂದಾಗಿ ನೋವಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ ಅಂತ ಹೇಳಿ 4 ದಿನ ಆಗಿಲ್ಲ, ಇವತ್ತು ಹೊರ ರಾಜ್ಯದಿಂದ ಬಂದವರು ಅಂತ ಅನ್ನುವಂತಹ ವಲಸಿಗರ ಮೇಲೆ ಮಾತಾಡ್ತಾರಲ್ಲ ಇವರು.
ಕ್ಷಮೆ ಕೇಳ್ತೇನೆ. ಹ್ಮ್ ಹ್ಮ್
No, see mister home minister, ಭಾರತದಲ್ಲಿ ಒಂದು ಸಂವಿಧಾನ ಇದೆ. ಈ ಭಾರತದ ಸಂವಿಧಾನ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ, ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗಿ ಬದುಕೋದಕ್ಕೆ ಅವಕಾಶ ಕೊಡುತ್ತೆ, ದುಡಿಯಕ್ಕೆ ಅವಕಾಶ ಕೊಡುತ್ತೆ.
ಹೌದು. ಹ್ಮ್
ಅಂಥದ್ದೊಂದು ದುಡಿಮೆಯ ಸಾಧ್ಯತೆಗಳು ಇಲ್ಲಿರೋದಕ್ಕಾಗಿ ಬಂದಂತವ್ರನ್ನ ಸುರಕ್ಷಿತವಾಗಿ ಕಾಪಾಡಬೇಕಾಗಿದ್ದು ರಾಜ್ಯ ಸರ್ಕಾರದ ಜವಾಬ್ದಾರಿ ಕೂಡ.
ಎಸ್.
ಮತ್ತೆ ಇನ್ನೊಂದು ನಾವ್ ಇಲ್ಲಿ ನೋಡ್ಬೇಕಾಗಿದ್ದು, ಈ ತರದಲ್ಲಿ ಮಾತನಾಡುವ ಮೂಲಕ ನೀವು ಇಲ್ಲಿರುವ ಮತ್ತು ಅಲ್ಲಿಂದ ಬಂದವರ ಒಬ್ರು ಹಿಂದೆ ಅಂದ್ರೆ ಮುಖಾಮುಖಿ ಮಾಡ್ಸ ಅಂತದ್ ಇದೆಯಲ್ಲ, ಇದು ಸರಿಯಾದ ನಡವಳಿಕೆ ಅಲ್ಲ ಅಂತ ಅನ್ನೋದನ್ನ ನಾವ್ ಹೇಳ್ಬೇಕಾಗತ್ತೆ.
ಹ್ಮ್
ಇನ್ನು ಮೂರನೇದಾಗಿ ನೀವ್ ಹೇಳಿದ ಪ್ರಸ್ತಾಪ, ಬೇಕಾದಷ್ಟು ಜನ ಅಂದ್ರೆ ಅದನ್ನ ನಮ್ಮ ಇವ್ರು ಹೇಳ್ತಾರಲ್ಲ, ಕುವೆಂಪು ಅಲ್ವಾ ಹೇಳೋದು,
ಹ್ಮ್
ಕತ್ತಿ ನಮ್ಮದಾದ್ರೆ, ಗುರಾಣಿ ಅಲ್ಲ, ಕತ್ತಿ ನಮ್ಮದಾದ್ರೆ ಗಾಯ ಕಡಿಮೆ ಆಗತ್ತಾ, ಬೇರೆಯವರದ್ದಾದ್ರೆ ಬ್ರಿಟಿಷರನ್ನ ಇಟ್ಕೊಂಡು ಒಂದು ಕವಿ ಪದ್ಯ ಇದೆ ಅಲ್ಲಿ, ಆಯ್ತಾ?
ಹಾ, ಗುರಾಣಿ. ಆಯ್ತು. ಹ್ಮ್ ಹ್ಮ್
ಸೊ ಆ ತರದಲ್ಲಿ ಕನ್ನಡದವ್ರು ಮಾಡಿದ್ರೆ ಓಕೆ, ಹೊರ ರಾಜ್ಯದವ್ರು ವಲಸೆ ಬಂದವ್ರು ಮಾಡ್ತಾರೆ ಅಂದ್ರೆ, ನೀವೇ ಹೇಳ್ದಾಗೆ ಮಾಜಿ ಮುಖ್ಯಮಂತ್ರಿಗಳೊಬ್ರು ಪೋಕ್ಸೋ ಕೇಸನ್ನ ಎದುರಿಸ್ತಾ ಇದ್ದಾರೆ. ಇವತ್ತವರೆಗೆ ಅವರನ್ನ ಜೈಲಿಗೆ ಕಳ್ಸಕ್ ಆಗಿಲ್ಲ. ಪೋಕ್ಸೋ ಅಂತಂದ್ರೆ ಅತ್ಯಂತ ಕಟ್ಟುನಿಟ್ಟಿನ ಕಾನೂನು ಅದು, ಆಯ್ತಾ?
ಹಾ.
ಆಗಿಲ್ಲ. ಯಾಕಂದ್ರೆ ಕೋರ್ಟ್ ಅವರಿಗೆ ಎಲ್ಲಾ ರೀತಿಯ ರಕ್ಷಣೆಯನ್ನ ಕೊಡ್ತಾ ಇದೆ.
ಹ್ಮ್
ಹಾಗೇನೆ ಬೇಕಾದಷ್ಟು ಜನ ಮಠಾಧೀಶರುಗಳು ಅವರೆಲ್ಲ ಕನ್ನಡದವರೇನೆ, ಇಲ್ಲಿನವರೇನೆ, ಹೊರ ರಾಜ್ಯದಿಂದ ಬಂದ್ ಮಾಡಿದವರಲ್ಲ.
ಹ್ಮ್ ಹ್ಮ್
ಅವ್ರು ಯಾರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ನಿಮಗ್ ಸಾಧ್ಯ ಆಗಿಲ್ಲ. ಸೊ ಇಂತಹ ಲೀನಿಯನ್ಸು ಅನ್ನೋದಿದೆಯಲ್ಲ, ಅಥವಾ ರಿಯಾಯಿತಿಗಳನ್ನ ಕೊಡೋದು ಅನ್ನೋದಿದೆಯಲ್ಲ, ಅದು ಇಂತಹ ಕ್ರೈಮ್ಗಳನ್ನ ಮಾಡೋದಕ್ಕೆ ಇನ್ನೊಂದಿಷ್ಟು ಉತ್ತೇಜನ ಕೊಡ್ತದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ.
ಹ್ಮ್
ಹಾಗಾಗಿ ಜೊತೆಗೆ ಇನ್ನೊಂದು ನೋಡಿ, ಇಂತಹ ಯಾವುದೇ ಪ್ರಕರಣಗಳು, ಕ್ರೈಮ್ಸ್ ಅಥವಾ ಯಾವುದೇ ಸಂವಿಧಾನ ಬಾಹಿರ, ಕಾನೂನು ಬಾಹಿರ ಕೃತ್ಯಗಳಿದಾವಲ್ಲ, ಇಂಥದ್ದು ತಳಕ್ಕೆ ತಳ್ಳಲ್ಪಟ್ಟ ಅಂಚಿನ ಸಮುದಾಯದ, ಅಂಚಿನ ವರ್ಗದ, ದುಡಿದು ತಿನ್ನುವ ವರ್ಗದವರು ಮಾಡಿದ್ರೆ ಬರುವಂತಹ ರಿಯಾಕ್ಷನ್ಗಳು ಇಂಥವೇನೆ. ಹಾಗಂತ ಅವ್ರು ಮಾಡೋದ್ ಸರಿ ಅಂತ ನಾ ಖಂಡಿತ ಹೇಳ್ತಾ ಇಲ್ಲ, ಅವರು ಕೂಡ ಶಿಕ್ಷಾರ್ಹರೇ. ಯಾರು ಮಾಡಿದ್ರೂನು ಅದು ಅತ್ಯಂತ ಖಂಡನೀಯ ಮತ್ತು ಶಿಕ್ಷಾರ್ಹವೇ, ಅದರಲ್ಲಿ ರಿಯಾಯಿತಿಯ ಪ್ರಶ್ನೆ ಇಲ್ಲವೇ ಇಲ್ಲ. ಆದರೆ ಇಲ್ಲೂ ಕೂಡ ನೀವು ಸ್ಟ್ಯಾಂಡರ್ಡೈಸ್ ಮಾಡ್ತೀರಲ್ಲ, ಅದಕ್ಕಾಗಿನೇ, ಅಂದ್ರೆ ಹಾಗಾಗಿ ನಿಮ್ಮ ನಾಲಿಗೆಯಿಂದ ಅಂತ ಮಾತು ಬರ್ತಾ ಇದೆ. ಇದೇ ರೀತಿಯಲ್ಲಿ ವಲಸೆ ಬಂದಿರುವ ದೊಡ್ಡ ದೊಡ್ಡ ಬಿಸ್ನೆಸ್ ಪೀಪಲ್ಗಳು ಇಂಥದನ್ನ ಮಾಡಿರಲ್ವಾ? ಬೇಕಾದಷ್ಟು ಹೊರಗಡೆನೆ ಬರಲ್ವಲ್ಲ.
ಮಾಡ್ತಾರೆ ಇದಾರೆ, ಹೌದು.
ಸೊ ಪ್ರಶ್ನೆ ಇರೋದೇನು, ನೆಲದ ಕಾನೂನು ಇಂತಹ ಕುಕೃತ್ಯಗಳನ್ನ, ಅತ್ಯಂತ ಖಂಡನೀಯ ಹೇಯ ಕೃತ್ಯವನ್ನ ಜೀರೋ ಟಾಲರೆನ್ಸ್ ಕರ್ನಾಟಕದಲ್ಲಿ ಇದಕ್ಕೆ ಅಂತ ಹೇಳಿದ್ರೆ, ಅವ್ನ್ ಮಠಾಧೀಶ ಮಾಡಿದ್ರು ಅದೇನೆ, ಮುಖ್ಯಮಂತ್ರಿ ರಾಜಕಾರಣಿ ಮಾಡಿದ್ರು ಅಷ್ಟೇನೆ, ಯಾರೋ ಟ್ರೇಡ್ ಅಲ್ಲಿರುವ ವರ್ತಕರು ಮಾಡಿದ್ರು ಅಷ್ಟೇನೆ, ಬೀದಿಯಲ್ಲಿ ಹೋಗುವಂತಹ ಜನ ಮಾಡಿದ್ರು ಅಷ್ಟೇನೆ, ಜನಸಾಮಾನ್ಯರು ಮಾಡಿದ್ರು ಅಷ್ಟೇನೆ, ಯಾರು ಮಾಡಿದ್ರು ಇದು ಖಂಡನೀಯ ಕೃತ್ಯ ಅಂತ ಹೇಳುವಂತಹ ಒಂದು ರಾಜಕೀಯ ಇಚ್ಛಾಶಕ್ತಿಯನ್ನ ಪ್ರಕಟಿಸದೆ ಇದ್ದಾಗ ಇಂಥವು ಆಗ್ತವೆ ಅಂತ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ರಾಜಕಾರಣಿ. ಓಕೆ, ನೀವು ಕೋರ್ಟ್ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ರಿ. ಇತ್ತೀಚೆಗೆ ಅಲಹಾಬಾದ್ ಕೋರ್ಟ್ ಕೂಡ ಒಂದು ತೀರ್ಪನ್ನ ಕೊಡ್ತು, ಹೆಣ್ಮಕ್ಳ ರಕ್ಷಣೆ ಹೆಣ್ಮಗಳಿಗೆ ಬಿಟ್ಕೊಟ್ಟಿದ್ದು ಅಂತ. ಒಂದ್ ಕಡೆ ಕೋರ್ಟ್ಗಳು ಹಂಗೆ ಹೇಳ್ತಾ ಇದಾವೆ, ಇನ್ನು ಆಳುವಂತ ಸರ್ಕಾರಗಳು ದೊಡ್ಡ ಏನು ಇಂಥ ಘಟನೆಗಳು ಸಣ್ಣ ಪುಟ್ಟ ನಡೀತಾ ಇರ್ತವೆ, ಇದಕ್ಕೆ ಯಾಕೆ ವರಿ ಮಾಡ್ಕೊಳ್ತೀರಿ ಅಂತ ಹೇಳ್ತಾರೆ. ಏನಾಗಿದೆ ಅಂತ, ಎತ್ತ ಭಾರತ ಎತ್ತ ಸಾಗ್ತಾ ಇದೆ ಅಂತ ಇದನ್ನೆಲ್ಲ ನೋಡ್ತಾ ಇದ್ರೆ.
ಅಲ್ಲ ಅಂದ್ರೆ ಒಂದು ಆ ಸಂವೇದನಾ ರಾಹಿತ್ಯ ಅಥವಾ ಸಂವೇದನಾಶೀಲತೆಯನ್ನ ಕೊರತೆ ಅಂತ ಅನ್ನೋದಿದೆಯಲ್ಲ, ಅದು ಎಲ್ಲ ಕಡೆಗೂ ಕಾಣ್ತಾ ಇದೆ. ಮತ್ತೆ ನ್ಯಾಯಾಲಯ ಅಂತನ್ನುವಾಗ ಎಲ್ರೂ ಅಲ್ಲ, ಈ ಆಕ್ಚುಲಿ ಇವತ್ತು ನಿನ್ನೆನೋ ಒಂದ್ ಇಂಥದ್ದೇ ಹೆಣ್ಮಕ್ಳ ಮೇಲೆ ಆಗ್ತಾ ಇರುವ ಕ್ರೈಮಿನ ವಿರುದ್ಧದ ಒಂದು PIL ಗೆ BV Nagaratna ಮತ್ತು ಇನ್ನೊಬ್ರು ಯಾರೋ ಜಡ್ಜ್ ಇರುವಂತಹ ಇದನ್ನ ನಾನು ನೋಡ್ತಾ ಇದ್ದೆ.
ಪೀಠ.
ಎಷ್ಟು ಪರ್ಫೆಕ್ಟ್ ಆಗಿ ಮಾತಾಡಿದ್ದಾರೆ ಅಂತಂದ್ರೆ, ಹೆಣ್ಮಕ್ಳಿಗೆ ಅವ್ರ ಪಾಡಿಗೆ ಅವರಿಗೆ ಘನತೆಯಿಂದ ಬದುಕೋದಕ್ಕೆ ಬಿಟ್ಬಿಡಿ ನೀವು, ಅವ್ರ ಸುದ್ದಿಗೆ ಹೋಗ್ಬೇಡಿ ನೀವು ಅಂತ ಜಸ್ಟಿಸ್ BV Nagaratna ಅವರು ಹೇಳಿರೋ ಮಾತನ್ನ ನಾವು ಕೇಳಿಸ್ಕೊಂಡ್ವಿ. ಆದರೆ ಅಲಹಾಬಾದ್ ಹೈಕೋರ್ಟಿನಂತಹ ಕಡೆಗೆ ಮೊನ್ನೆ ಮೊನ್ನೆ ಅಲ್ಲ ಎರಡು ಕೇಸುಗಳು ಬಂದ್ವು, ಆಯ್ತಾ. ಎರಡೂ ಕೇಸಲ್ಲಿ, ಒಂದು ಕೇಸಲ್ಲಿ ಅಪ್ರಾಪ್ತ ವಯಸ್ಸಿನ ಹುಡುಗಿ ಅವಳದು ಪೈಜಾಮದಲ್ಲಿ ಅಡಿ ಬಿಚ್ಚಿದ್ರೆ ಅದು ಅತ್ಯಾಚಾರದ ಪ್ರಯತ್ನ ಅಲ್ಲ, ಅದು ಪೋಕ್ಸೋ ಅಡಿಯಲ್ಲಿ ಬರಲ್ಲ ಅಂತ ಬಂದು ಸುಪ್ರೀಂ ಕೋರ್ಟ್ ತುಂಬಾ ಸೀರಿಯಸ್ ಆಗಿ ಅದನ್ನ ಕಂಡೆಮ್ ಮಾಡ್ತು ಸುಪ್ರೀಂ ಕೋರ್ಟ್.
ಪೋಕ್ಸೋ ಅಡಿಯಲ್ಲಿ ಬರಲ್ಲ.
ಅದನ್ನ ಕಂಡೆಮ್ ಮಾಡಿ ಆ ಜಡ್ಜ್ಮೆಂಟ್ ನ ಇದನ್ನ ಮಾಡ್ತು. ಮೊನ್ನೆ 2 ದಿವಸದ ಮುಂಚೆ ಅಲಹಾಬಾದ್ ಹೈಕೋರ್ಟ್ ಒಂದ್ ಈ ತರ ರೇಪ್ ಅಟೆಂಪ್ಟಿನ ಕೇಸಿಗೆ ಹೇಳ್ತದೆ, ಅವಳು ಆ ತನ್ನ ಮೇಲೆ ಆಗುವಂತಹ ಆ ಒಂದು ಅತ್ಯಾಚಾರದ ಪ್ರಯತ್ನ ಅಂತ ಏನ್ ಹೇಳ್ತಾಳೆ ಅದಕ್ಕೆ ಅವಳೇ ಕಾರಣಳು. ಯಾಕೆ ಅಂತಂದ್ರೆ ಅವಳು ಅವನ ಜೊತೆಗೆ ಅವ್ರ ಮನೆಗೆ ಹೋಗೋದಕ್ಕೆ ಒಪ್ಕೊಂಡ್ಲು, ಹಾಗಾಗಿ ಅವಳು ಅದಕ್ಕೆ ಕಾರಣಳು ಅಂತ ಅನ್ನುವಂತಹ ಮಾತನ್ನ. ಅಂದ್ರೆ ಅಗೈನ್ ಆ ಇನ್ಸೆನ್ಸಿಟಿವಿಟಿ ಇನ್ ಜುಡಿಷಿಯರಿ ಕೂಡ ಇಷ್ಟು ಡೀಪ್ ಆಗಿ ಇದ್ಬಿಟ್ಟಿರುವ ಕಾರಣಕ್ಕಾಗಿನೇ ಈ ತರದ ಎಲ್ಲವೂ ಘಟನೆಗಳು ನಡೆಯೋದು ಅಂತ. ಯಾಕೆಂದ್ರೆ ಜೊತೆಗೆ ನೋಡಿ ಇಷ್ಟೊಂದು ಪ್ರಕರಣಗಳು ನಡೀತಾವಲ್ಲ, ನಾ 2022 ಇದನ್ನ ಹೇಳಿದೆ, NCRB ವರದಿ ಹೇಳಿದೆ, 24 ನನಗೆ ತಕ್ಷಣ ಎದುರುಗಡೆ ಸಿಗ್ತಾ ಇಲ್ಲ, ಆಯ್ತಾ. ಗಂಟೆಗೆ 51 ದೌರ್ಜನ್ಯದ ಪ್ರಕರಣಗಳು ದಾಖಲಾಗ್ತವೆ ಅಂತ ಅಂದ್ರೆ ಆಲ್ಮೋಸ್ಟ್ ನಿಮಿಷಕ್ಕೊಂದು ಪ್ರಕರಣ ತರ ಆಗ್ತಾ ಇದೆಯಲ್ಲ. ಸೊ ಇಂಥದ್ದೊಂದು ಪ್ರಕರಣಗಳು ನಡೀತಾ ಇದೆ ಅಂತ ಅನ್ನುವಾಗ ಎಷ್ಟು ವಲ್ನರಬಿಲಿಟಿ ದೇಶದಲ್ಲಿ ಇರೋ ಅಂಥದ್ದು. ಸೊ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಒಂದಲ್ಲ ಒಂದಿನ ಅದನ್ನ ಎರಾಡಿಕೇಟ್ ಮಾಡ್ಬೇಕು, ನಿರ್ಮೂಲನೆ ಮಾಡ್ಬೇಕು ಅಂತ ನಾವು ಕೇಳ್ತೀವಲ್ಲ, ಅಂಥದ್ದಾಗದಕ್ಕೆ ಬೇಕಾದಂತಹ ವಾತಾವರಣ ನಿರ್ಮಾಣ ಮಾಡ್ಬೇಕಾಗಿರೋದು ಯಾರು? ಸರ್ಕಾರ, ಈ ಸಮಾಜ ಮತ್ತು ನ್ಯಾಯಾಲಯ.
ಸರ್ಕಾರಗಳು,
ಆದರೆ ಕನ್ವಿಕ್ಷನ್ ರೇಟು ಕರ್ನಾಟಕದನ್ನ ಹೇಳ್ತೀನಿ, ಇವತ್ತಿಗೂ 25% ಗಿಂತ ಜಾಸ್ತಿ ಹೋಗಿಲ್ಲ ಕನ್ವಿಕ್ಷನ್ ರೇಟು. ಅಕ್ವಿಟ್ ಆಗ್ತಾರೆ. ರಾಘವೇಶ್ವರ್ನಂತಹ ಪ್ರಕರಣದಲ್ಲಿ ಸ್ವತಃ ತೊಂದರೆಗೆ ಒಳಗಾದಂತಹ ಮಹಿಳೆಯರು ಬಂದು ದೂರು ಕೊಟ್ಟರು ಕೂಡ ಮೊನ್ನೆ ಎರಡನೇ ಪ್ರಕರಣದಲ್ಲೂ ಅಕ್ವಿಟ್ ಆಗ್ತಾರೆ ಅವರು. ಗೊತ್ತಿಲ್ಲ, ಕರ್ನಾಟಕ ಸರ್ಕಾರ ದೂರು ಸುಪ್ರೀಂ ಕೋರ್ಟಿಗೆ ಹೋಗ್ತದೋ ಬಿಡ್ತದೋ ಗೊತ್ತಿಲ್ಲ ಅನ್ನುವಂತಹ ಸ್ಥಿತಿ ಇದೆ. ಹಾಗಾಗಿ ಈ ತರದ ಒಂದು ನಿರ್ಲಕ್ಷ್ಯ ಧೋರಣೆ ಇದೆಯಲ್ಲ, ಅವರು ಪೀಠಾಧಿಪತಿಗಳಾಗಿದ್ದರೆ, ಅವರು ರಾಜಕಾರಣದಲ್ಲಿ ಮೇಲ್ಸ್ತರದಲ್ಲಿ ಇದ್ದರೆ, ಜಾತಿಯಲ್ಲಿ ಮೇಲ್ಜಾತಿಗೆ ಸೇರಿದವರಾಗಿದ್ರೆ, ವರ್ಗದಲ್ಲಿ ಅವರು ಶ್ರೀಮಂತ ವರ್ಗಕ್ಕೆ ಸೇರಿದವರಾಗಿದ್ರೆ, ನಿಮ್ಮ ಟ್ರೀಟ್ಮೆಂಟ್ ಅವರಿಗೆ ಬೇರೆನೆ ಇರ್ತದೆ. ಅವರು ಲೇಬರ್ ಕ್ಲಾಸ್ ಆದ್ರೆ ಅವ್ರು ಮಾಡಿದ್ರು ಹೀನ ಕೃತ್ಯವೇ, ನಾನು ಅದನ್ನು ಖಂಡಿಸ್ತೇ ಇರೋದಿಲ್ಲ. ಆದರೆ ಹೊರ ರಾಜ್ಯದವರು ವಲಸೆ ಬಂದವರಿಂದ ಆಗ್ತದೆ ಅನ್ನುವ ಮಾತು ಹೋಮ್ ಮಿನಿಸ್ಟರ್ ಇಂದ ಬರ್ತದೆ ಅಂತಂದ್ರೆ ನಾವು ಬಹುಶಃ ಸ್ವಲ್ಪ ಸೀರಿಯಸ್ ಆಗಿ ಯೋಚನೆ ಮಾಡ್ಬೇಕಾದಂತಹ ಸಂದರ್ಭ ಇದು ಅಂತ ನಾನು ಅನ್ಕೋತೀನಿ.
ಓಕೆ, ಸಾಕಷ್ಟು ವಿಚಾರವನ್ನ ಕೊಟ್ಟಿದ್ರಿ, ಮುಗಿಸುವಂತ ಸಮಯ ಇದು. ಒಟ್ಟಾರೆ ಈ ಎಲ್ಲ ಘಟನೆಗಳನ್ನ ನೋಡ್ತಾ ಇದ್ರೆ ಏನ್ ದೌರ್ಜನ್ಯಗಳು ನಡೀತವೆ, ಅತ್ಯಾಚಾರ ನಡೀತವೆ, ಅವುಗಳಿಗೆ ಶಿಕ್ಷೆಗಳನ್ನ ಕೊಡ್ಲಿಕ್ಕೆ ಕೋರ್ಟ್ ನೊಳಗಡೆ ಖಂಡಿತ ಸಾಧ್ಯ ಇದೆ. ಅಪರಾಧಿಯನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರೆ ಅದರದ್ದು ನ್ಯಾಯಾಲಯದೊಳಗಡೆ ನಿರಂತರವಾಗಿ ನಡೆಯುತ್ತೆ, ಅದು ಅಪರಾಧ ಸಾಬೀತಾದ್ರೆ ಅವನಿಗೆ ಶಿಕ್ಷೆ ಪ್ರಕಟ ಆಗುತ್ತೆ. ಇಂಥವನ್ನ ಬಿಟ್ಟು ಗಲ್ಲಿಗೇರಿಸ್ಬೇಕು ಅಥವಾ ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕು ಎನ್ನುವಂಥದ್ದು ಕೂಡ ಸರಿಯಾದಂತ ವಿಧಾನ ಅಲ್ಲ. ಹಾಗಂತ ಅನ್ಕೊಂಡು ಈ ಅತ್ಯಾಚಾರ ದೌರ್ಜನ್ಯಗಳನ್ನ ಎಲ್ಲರೂ ಕೂಡ ಖಂಡಿಸ್ಬೇಕು. ಹೋರಾಟಗಳು ನಿರಂತರವಾಗಿ ನಡೀತಾ ಇರುವಂತದ್ದನ್ನ ಎಲ್ಲಾ ಮಾಧ್ಯಮಗಳು, ಬೇರೆ ಬೇರೆ ಜನರು ಕೂಡ ಬೆಂಬಲಿಸೋದಕ್ಕೆ ನಿಂತ್ಕೊಂಡಿರ್ತಾರೆ. ಆದ್ರೆ ಅದಕ್ಕೆ ಎನ್ಕೌಂಟರ್ ಪರಿಹಾರ ಅಲ್ಲ ಎನ್ನುವಂಥದ್ದು.
ಒಂದು ಪಾಯಿಂಟ್ ಹೇಳಲಿಕ್ಕಿದೆ ಗುರುರಾಜ್, ಎನ್ಕೌಂಟರ್ ಬಗ್ಗೆ ಮತ್ತೆ ನೀವು ಪ್ರಸ್ತಾಪ ಮಾಡಿದ್ದಕ್ಕಾಗಿ. ನೋಡಿ, ಎನ್ಕೌಂಟರ್ ಅಂತದ್ದು ಯಾವುದೇ ಸಂದರ್ಭದಲ್ಲಿ ಆದ್ರೆ ಸುಪ್ರೀಂ ಕೋರ್ಟ್ ಕೆಲವು ಗೈಡ್ ಲೈನ್ಸ್ ಇದಾವೆ.
ಇಮಿಡಿಯೇಟ್ ಆಗಿ ಎನ್ಕೌಂಟರ್ ಒಂದು FIR lodge ಆಗ್ಬೇಕು, ಮತ್ತೆ ಒಂದು ಫೇರ್ ಅಂಡ್ ಪ್ರಾಪರ್ ಎನ್ಕ್ವೈರಿ ಆಗ್ಬೇಕು, ಯಾಕಾಯ್ತು ಎನ್ಕೌಂಟರ್ ಅಂತ. ಸೊ ಈಗ ಹುಬ್ಳಿ ಪ್ರಕರಣದಲ್ಲಿ ಎನ್ಕೌಂಟರ್ ಮಾಡಿದಾರಲ್ಲ, ಇದು ಮತ್ತೆ ಮತ್ತೆ ಎನ್ಕೌಂಟರ್ನ ಪ್ರಸ್ತಾಪ ಮಾಡೋದಕ್ಕೆ ಇರುವಂತಹ ಕಾಳಜಿ ನನಗೇನು ಅಂತಂದ್ರೆ, ಮಗುವಿನ ಸಾವು, ಮಗುವಿನ ಮೇಲಾದಂತಹ ದೌರ್ಜನ್ಯ ಸೈಡ್ ಲೈನಿಗೆ ಹೋಗ್ಬಾರ್ದು ಮತ್ತು ಇಂತಹ ಘಟನೆಗಳು ಇನ್ನು ನಡೀಬಾರ್ದು.
ನಡಿಬಾರ್ದು.
ಎನ್ಕೌಂಟರ್ ಮಾಡೋದ್ರಿಂದ ಅದು ನಿಂತೋಗಲ್ಲ. ಹಾಗಾಗಿ ಸುಪ್ರೀಂ ಕೋರ್ಟ್ನ ಗೈಡ್ಲೈನ್ಸ್ ಏನಿದೆಯಲ್ಲ, ಎನ್ಕೌಂಟರ್ ಮಾಡಿದಾಗ ತಕ್ಷಣ ಪೊಲೀಸ್ ಇಲಾಖೆ ವಹಿಸಬೇಕಾದಂತಹ ಜಾಗ್ರತೆ ಮತ್ತು ತೆಗೆದುಕೊಳ್ಳಬೇಕಾದಂತಹ ಕ್ರಮ ಏನಾಗಿದೆ ಅಂತ ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ.
ಕ್ರಮಗಳು. ಓಕೆ, ಇದಾಗಿತ್ತು ಇವತ್ತಿನ ನಮ್ಮ ಚರ್ಚೆ. ಮತ್ತೊಂದು ಸ್ಟೋರಿಯೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.